ಹಲೋ ಗೆಳೆಯರಿ, ಎಲ್ಲರಿಗೂ ನಮಸ್ಕಾರ. ಮೌನು ಚಾನಲ್ಗೆ ಸುಸ್ವಾಗತ. ಆಯ್ತು, ನಾವು ಎಲ್ಲಪ್ಪ ಅಂತೀವಿ ಅಂದರೆ ಚಿಕ್ಕಪೇಟೆಯಲ್ಲಿರುವಂಥ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ one of the super best ರೇಷ್ಮೆ ಸೀರೆ ಅಂಗಡಿ ಇದಾಗಿರುತ್ತೆ. ಸೊ ತುಂಬ ಜನ ಗೊತ್ತು, ಎವ್ರಿ ಡೇ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್, ಹೊಸ ಹೊಸ ವೀಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರುತ್ತೆ ಅಂತ. ಸೊ ಈ ದಿನದ ವಿಶೇಷತೆ ಏನಪ್ಪ ಅಂದರೆ ಬರೀ ಇನ್ನೂರೈವತ್ತು ರೂಪಾಯಿ, ಟೂ ಫಿಫ್ಟಿ ರುಪೀಸಿಂದ ತೌಸಂಡ್ ರುಪೀಸ್ ತನಕ ಇರುವಂಥ ಸಖತ್ತಾಗಿರುವಂಥ ಹ್ಯೂಜ್ ರೇಂಜ್ ಕಲೆಕ್ಷನ್ಸ್ಗಳನ್ನ ತೋರ್ಸ ಬಂದಿದ್ದೀನಿ. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ನನ್ನ ಕೇಳಿದ್ರೆ ಅಂದರೆ the best ಅಂಗಡಿ ಗಿಫ್ಟಿಂಗ್ ಪರ್ಪಸ್ಸಿಂದ ಬ್ರೈಡಲ್ ಕಲೆಕ್ಷನ್ಸ್ ಥರ, ಅಂದರೆ ಇನ್ನೂರೈವತ್ತು ರೂಪಾಯಿಂದ ಫಾರ್ಟಿ ಥೌಸಂಡ್ ರುಪೀಸ್, ನಲವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರ ರೇಷ್ಮೆ ಸೀರೆ ಅಂಗಡಿ ಒಂದೇ ಅಂಗಡಿಯಲ್ಲಿರುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಧಾರಾಳವಾಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು. ನನ್ನ ಕೇಳಿದ್ರೆ ಅಂದರೆ the best collection wholesale ಪ್ರೈಸಲ್ಲಿ ನಿಮಗೆ ಸೀರೆಗಳೆಲ್ಲ ಅವೈಲೇಬಲ್ ಇದೆ. ಮಿಕ್ಸ್ ಮ್ಯಾಚ್ ಮಾಡಿ ನಿಮಗೆ ಯಾವ್ಯಾವ ಸೀರೆಗಳು ಇಷ್ಟನೋ ಎಲ್ಲ ಥರದ ಸೀರೆಗಳು ಮಿಕ್ಸ್ ಮ್ಯಾಚ್ ಮಾಡಿ ಒಂದು ಹತ್ತು ಪೀಸ್ ತೊಗೊಂಡ್ರಿ ಅಂದರೆ ಇನ್ಸ್ಟೆಂಟಾಗಿ ಒಂದೊಂದು ಸೀರೆಗಳ ಮೇಲೂ ನಿಮಗೆ ಹತ್ತತ್ತು ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ. ಸೂಪರ್ ಅಲ್ಲ? ಎಸ್, ನಿಮ್ಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಅವೈಲೇಬಲ್ ಇದೆ. ನೀವು ಅಂಗಡಿಗೆ ಬಂದರೆ ಅಂದರೆ ನಿಮ್ಗೆ ಗೊತ್ತಾಗುತ್ತೆ the best collections ಇದಾಗಿರುತ್ತೆ. ಹಲೋ ಸರ್, ನಮಸ್ಕಾರ.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ಹೇಳಿ ಸರ್.
ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ, ನಮ್ಮ ನೇಮ್ ಬಂದು ಪ್ರಕಾಶ್ ಅಂತ.
ಓಕೆ ಓಕೆ
ನಾನು ನಾರ್ಮಲ್ ಆಗಿ ಹೇಳ್ತಾರೆ, ಇವತ್ತು ಕೂಡ ಹೇಳ್ತೀನಿ, ದಯವಿಟ್ಟು ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ನಿಮಗೆ ರೋಡ್ ಉದ್ದಕ್ಕೂ ಕರೆಯೋರು ಕೂಡ ಇರ್ತಾರೆ.
ಹಾಂ ಎಸ್.
ಹಾಗಾಗಿ ನೀವು ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸ್ವಲ್ಪ ಆದಷ್ಟು ಕೂಡ ನಿಮ್ಗೆ ಏನಾರ ಕನ್ಫ್ಯೂಷನ್ ಆದರೆ ನಮಗೆ ನೇರವಾಗಿ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡ್ತೀವಿ.
ಹ್ಞೂ
ಜೊತೆಗೆ ಇನ್ನೊಂದೇನಂದ್ರೆ ಇಲ್ಲಿ P V R opposite P V R opposite Rajatha Complex ನೋಡಿ ಎಂಟ್ರಿ ಆಗ್ಬೇಕಾದ್ರೆ ದಯವಿಟ್ಟು ಆ ಎಂಟ್ರಿ ಆದಾಗ ನಮ್ದು ಯಾವುದೇ ರೀತಿಯಾದಂಥ ಫ್ರಂಟಲ್ಲಾಗಲಿ ಮೇನ್ ರೋಡಲ್ಲಾಗಲಿ ನಮ್ಮ ಶಾಪ್ ಇರಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನೀವು ಸ್ವಲ್ಪ ದಯವಿಟ್ಟು ಒಳಗಡೆಗೆ ಬನ್ನಿ.
ಹ್ಞೂ
ಒಳಗಡೆಗೆ ಬಂದರೆ ಒಂದು ನಾಲ್ಕೈದು ಶಾಪ್ ಬಿಟ್ಟು ಮುಂದೆ ಬರ್ತಿದಂಗೆ ಫಸ್ಟ್ ಲೆಫ್ಟ್ ತಗೊಳ್ತಿದ್ದಂಗೆ ನಿಮ್ಗೆ ಎದುರುಗಡೆ ಬೋರ್ಡ್ ಕಾಣಿಸುತ್ತೆ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇದು ನಮ್ಮ ಶಾಪ್ ಆಗಿರುತ್ತೆ.
ಓಕೆ.
ಅದಕ್ಕೋಸ್ಕರ ನಾನು ಎವ್ರಿ ವಿಡಿಯೋದಲ್ಲಿ ಮಾತು ಹೇಳ್ತಾ ಇರ್ತೀನಿ. ಮತ್ತೆ ನಾನು ಇವಾಗ ನಿಮಗೆ ಹೇಳ್ತಾ ಇರೋದೇನಂತಂದ್ರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಟೂ ಫಿಫ್ಟಿಯಿಂದ up to thousand five hundred ರುಪೀಸ್ವರೆಗೂ ಏನೇನು ವೆರೈಟೀಸ್ ಬರುತ್ತೆ ಎಲ್ಲ ವೆರೈಟೀಸ್ನ ಇವತ್ತು ತೋರಿಸ್ಲಿಕ್ಕೋಸ್ಕರ ನಾನು ಬಂದೀನಿ.
ಹಾಂ
ಅದಕ್ಕೂ ಮುಂಚೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವಾಗ ನಮ್ಮಲ್ಲಿ ಇನ್ನೊಂದೇನಂದ್ರೆ, ಈಗ ಧನುರ್ಮಾಸ ನಡೀತಾ ಇರೋದ್ರಿಂದ ನಾನು ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್, ಈ ಕ್ರಿಸ್ಮಸ್ಸು ಇದೆಲ್ಲ ಬರ್ತಾ ಇರೋದ್ರಿಂದ ಕಲೆಕ್ಷನ್ಸು ನ್ಯೂ ಕಲೆಕ್ಷನ್ಸ್ ಕೊಡ್ತಾ ಇದ್ದೀನಿ.
ಹಾಂ ಹೌದು. ಹಾಂ
ಜೊತೆಗೆ ಇನ್ನೊಂದೇನಂದ್ರೆ ಪ್ರೈಸ್ ಕೂಡ ನಿಮಗೆ ತುಂಬ ರೀಸನಬಲ್ ಪ್ರೈಸ್ ಕೊಡ್ತಾ ಇದ್ದೀನಿ, ಆಫರ್ಸ್ ಕೊಡ್ತಾ ಇದ್ದೀನಿ. ಸಲ ತುಂಬ ಆಫರ್ಸ್ ಕೊಡ್ತಾ ಇದ್ದೀನಿ.
ಓಕೆ,
ಹಾಗಾಗಿ ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನನ್ನಲ್ಲಿರ್ತಕ್ಕಂಥ ವೆರೈಟೀಸ್ನ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಒಂದೊಂದು ವೆರೈಟಿನೂ ಡಿಫ್ರೆಂಟ್ ಆಗಿ ಕೊಡ್ತೀವಿ sir.
super sir. So collections ನೋಡೋಣ.
ಎಸ್ Madam, ನೋಡಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಟೂ ಫಿಫ್ಟಿಂದ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ವರೆಗೂ ಎಲ್ಲ ವಿಧವಾದಂಥ ವೆರೈಟೀಸ್, ಅಂದರೆ ನನ್ನ ಇರ್ತಕ್ಕಂಥ ಎಲ್ಲ ವೆರೈಟೀಸ್ನು ನಾನು ನಿಮಗೆ ತೋರಿಸ್ತೀನಿ.
Yes sir.
ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಟೂ ಫಿಫ್ಟಿ ರುಪೀಸಲ್ಲಿ.
ಓಕೆ, ಇನ್ನೂರೈವತ್ತು.
ಬಟ್ ನಾನು ಎವ್ರಿ ವಿಡಿಯೋದಲ್ಲ ಮೆನ್ಷನ್ ಮಾಡ್ತಾ ಇರ್ತೀನಿ, ನಾನು ಯಾವುದೇ ವೆರೈಟಿ ಸೇಮ್ ಪ್ರೈಸಲ್ಲಿ ಕೊಟ್ಟರು ಕೂಡ ನಿಮಗೆ ಡಿಸೈನ್ಸ್ ಮಾತ್ರ ಯಾವುದೇ ಕಾರಣಕ್ಕೂ ಸೇಮ್ ಕೊಡಲ್ಲ, ಡಿಫ್ರೆಂಟಾಗಿ ಕೊಡ್ತೀನಿ ಅಂತ ಹೇಳಿದ್ದೀನಿ.
ಹಾಂ ಹಾಂ ಎಸ್.
ಹಾಗಾಗಿ ಈ ಸಲ ಟೂ ಫಿಫ್ಟಿನಲ್ಲಿ ಒಂದು ಪ್ಪೋಚಂಪ್ಪಲ್ಲಿ ಡಿಸೈನ್ ತಂದಿದ್ದೀನಿ.
ಓಕೆ.
ಇದು ಡಿಸೈನ್ ಲೇಟೆಸ್ಟ್ ಪ್ಪೋಚಂಪ್ಪಲ್ಲಿ ಡಿಸೈನು, ಭಾಳ ಭಾಳ ಎಕ್ಸಲೆಂಟ್ ಇದೆ ಐಟಮ್.
ಹಾಂ
ಅಬ್ಸರ್ವ್ ಮಾಡ್ಬೋದು ನೀವು.
ಹಾಂ
ಟೂ ಫಿಫ್ಟಿ ರುಪೀಸ್ಗೆ ಇಷ್ಟು ಗುಡ್ ಕಲೆಕ್ಷನ್ ಅಂತ ನೀವು ಅಬ್ಸರ್ವ್ ಮಾಡಿ. Colour ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು,
okay so friends ನೋಡ್ತಾ ಇದ್ರಲ್ಲ, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ಬರೀ ಇನ್ನೂರೈವತ್ತು ರೂಪಾಯಿ ಸೀರೆಗಳಲ್ಲಿ ತಂದಿದ್ದಾರೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಪರ್ಚೇಸ್ ಮಾಡ್ಕೊಬೋದು.
ಟೋಟಲಿ ನ್ಯೂ ವೆರೈಟೀಸು, ಲೇಟೆಸ್ಟ್ ಆಗಿ.
ಕ್ವಾಲಿಟಿ ಆಗಲಿ, ಡಿಸೈನ್ಸ್ ಆಗಲಿ, ವೆರೈಟೀಸ್ ಆಗಲಿ, ನನಗೆ ಪರ್ಸನಲ್ ಆಗಿ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ತುಂಬಾ ಇಷ್ಟ ಆದಂಥ ವಿಷಯ. ಯಾಕಪ್ಪ ಅಂದರೆ ಇವರು ಬಂದ್ಬಿಟ್ಟು ಕಸ್ಟಮರ್ ಫ್ರೆಂಡ್ಲಿ ಆಗಿರ್ತಾರೆ, ಕ್ವಾಲಿಟಿ ಚೆನ್ನಾಗಿರುತ್ತೆ, ಡಿಸೈನ್ಸ್ ಚೆನ್ನಾಗಿರುತ್ತೆ. ಸೊ ಲಾಸ್ಟ್ ವೀಕಲ್ಲಿ ಯಾವ ವಿಡಿಯೋ ನೋಡಿರ್ತಾರಲ್ಲ ಆ ಡಿಸೈನ್ಸ್ ಇದು ಯಾವುದೂ ರಿಪೀಟ್ ಇರೋದಿಲ್ಲ.
ಹೌದು,
ಎವ್ರಿ ಡೇ ಒಂದು ವಿಡಿಯೋ ಇದ್ರೂ ಎವ್ರಿ ಡೇ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ಕೊಡ್ತಾ ಇರ್ತಾರೆ. ಅದೇ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನವರ ಬೆಸ್ಟ್ ವಿಷಯ. ಸೊ ಈ ದಿನದಲ್ಲಿ ಇದೆಲ್ಲ ಬಂದ್ಬಿಟ್ಟು ಬರೀ ಇನ್ನೂರೈವತ್ತು ರೂಪಾಯಿ ಸೀರೆಗಳಾಗಿರುತ್ತೆ. ಯಾರಿಗಾದ್ರು ಬೇಕು ಅಂದರೆ ಬನ್ನಿ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ಸಿಂಗಲ್ ಪೀಸ್ ಬೇಕಾ ಸಿಂಗಲ್ ಪೀಸು, ಬಲ್ಕ್ ಆಗಬೇಕಾ ಬಲ್ಕ್ ಆಗಿ, ಮಿಕ್ಸ್ ಮ್ಯಾಚ್ ಮಾಡಿ ಎಷ್ಟು ಪೀಸ್ ಬೇಕಾದ್ರೂ ನೀವು ಬಂದು ಸೀರೆ ಅಂಗಡಿಯಲ್ಲಿ ಪರ್ಚೇಸ್ ಮಾಡ್ಕೋಬೋದು.
ತಗೋಬೋದು
ಸೊ ಒನ್ ಆ್ಯಂಡ್ ಓನ್ಲಿ ಹೋಲ್ಸೇಲಲ್ಲಿ ನಮಗೆ retail price, like retail shop ಥರ ಮಾಡಿ ಕೊಡ್ತಾ ಇದ್ದಾರೆ. ಹೋಲ್ಸೇಲ್ ಪ್ರೈಸಲ್ಲಿ ಬೇಕು ಅಂದರೆ ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Yes sir.
Madam. ಇದು ಬಂದು ಡೋಲಾ ಸಿಲ್ಕ್ ಅಂತ, ಅಂದ್ರೆ ಲೆನಿನ್ ಕಾಟನ್ ಟೈಪ್ ಅಲ್ಲಿ ಬರುತ್ತೆ, ಬಟ್ ಡೋಲಾ ಸಿಲ್ಕ್ ಇದು.
ಎಸ್. ಹಾಂ ಹಾಂ ಹಾಂ
ಆಕ್ಚುಲಿ ಇದ್ರ ಪ್ರೈಸ್ ಬಂದು ಮುನ್ನೂರ ಎಪ್ಪತ್ತು ರೂಪಾಯಿ ಮೇಡಮ್.
ಮುನ್ನೂರ ಎಪ್ಪತ್ತು.
ಎಸ್ ಮೇಡಮ್, ಮುನ್ನೂರ ಎಪ್ಪತ್ತು ರೂಪಾಯಿನಲ್ಲಿ ಎಕ್ಸಲೆಂಟ್ ಪ್ರಿಂಟ್ಸ್, ಒಂದೊಂದು ಪ್ರಿಂಟನ್ನು ಕೂಡ ಬ್ಯೂಟಿಫುಲ್ ಆಗಿ ಬರುತ್ತೆ, ಸಖತ್ತಾಗಿದೆ.
ಸೂಪರ್ ಸರ್. ಹಾಂ
ಈ ವೆರೈಟಿನಲ್ಲಿ ನಿಮಗೆ ಸಾಕಷ್ಟು ಡಿಸೈನ್ಸ್ ಬರುತ್ತೆ, ಅಬ್ಸರ್ವ್ ಮಾಡ್ಬೋದು.
ಎಸ್.
ಮುನ್ನೂರ ಎಪ್ಪತ್ತು ರೂಪಾಯಿಗೆ ನೀವು ಅನ್ಕೋಬೋದು ಸಾರಿ ಹರಡತ್ತೆ, ತುಂಬಾ ರಫ್ ಆಗಿರುತ್ತೆ ಅಂತ.
ಹ್ಞೂ
ರಿಯಲಿ ಹೇಳ್ತೀನಿ, ಇದು ನಿಮ್ಗೆ ಯಾವುದೇ ಥರ ಹರಡೋದಾಗ್ಲಿ ಮತ್ತೆ ರಫ್ ಆಗಲಿ ಬರಲ್ಲ. ತುಂಬಾ ಸಾಫ್ಟ್ ಕ್ವಾಲಿಟಿ ಸಾರಿ, ಬ್ಯೂಟಿಫುಲ್ ಆಗಿದೆ.
ಬರಲ್ಲ. ಹಾಂ
ಕ್ಲಾತ್ ಕೂಡ ತುಂಬಾ ಚೆನ್ನಾಗಿದೆ.
ಹಾಂ
ದಯವಿಟ್ಟು ಹೇಳ್ತಾ ಇದ್ದೀನಿ, ಲೆನಿನ್ ಕಾಟನ್ ಅಂತಂದ್ರೆ ನಿಮ್ಗೆ ರಫ್ ಇಲ್ಲ, ಮತ್ತೊಂದಿಲ್ಲ, ಏನಿಲ್ಲ, ಹೆಂಗ್ ಬೇಕಾದ್ರೆ ಯೂಸ್ ಮಾಡಿ.
ಮತ್ತು ಇದು ಸ್ವಲ್ಪ ವಾಶ್ ಮಾಡಿದ್ರೆ ವಾಶ್ಗೂ
ನೋಡಿ, ಏನೂ ಆಗಲ್ಲ. ಇಲ್ಲಿ ನೋಡಿ, ಇಲ್ಲಿ ನಿಮ್ ಮುಂದೆನೆ ನಾನು ಫುಲ್ಲು ರೋಲ್ ಮಾಡಿ ತೋರಿಸ್ತೀನಿ ಕಂಪ್ಲೀಟ್. ನೋಡಿ, ಒಂದು ಚೂರು ಏನಾರು ಆಯ್ತಾ ನೋಡ್ರಿ.
ಓಕೆ. ಹ್ಞೂ
ಆ ಕ್ಲಾತ್ ನೋಡಿ, ಆ ಬಾರ್ಡರ್ ನೋಡಿ, ಕಾಂಟ್ರಾಸ್ಟ್ ನೋಡಿ, ಡಿಸೈನ್ ನೋಡಿ, ಒಂದಕ್ಕಿಂತ ಒಂದು ನೋಡಿ.
ಮುನ್
ಬ್ಯೂಟಿಫುಲ್ ಕಲರ್.
ಸೊ ಇದೆಲ್ಲ ಬಂದ್ಬಿಟ್ಟು ಗಿಫ್ಟಿಂಗ್ ಪರ್ಪಸ್ಗೆ ಚೆನ್ನಾಗಿರುತ್ತಲ್ಲ ಸರ್?
Yes madam, super ಆಗಿದೆ ಸಾರಿ. ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಸಾರೀಸ್, ಗಿಫ್ಟಿಂಗ್ ಆಗ್ಬೋದು, ಓನ್ ಯೂಸ್ಗೆ ಆಗ್ಬೋದು, ಸಖತ್ತಾಗ್ಬಿಡ್ಬೋದು ನೀವು.
ಎಸ್.
ಈ ಬ್ಯಾಂಕ್ ಸ್ಟಾಫ್ಗಳು, ಟೀಚರ್ಸ್ಗಳು, ಅಫಿಷಿಯಲ್ಗಳಿಗೆ ಭಾಳ ಚೆನ್ನಾಗಿದೆ. ತುಂಬಾ ರೇರ್ ಪೀಸ್ ಕೂಡ, ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಹ್ಞೂ
ಪ್ರಿಂಟ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ, ಒಂದೊಂದು ಪ್ರಿಂಟ್ಗಳು ಕೂಡ ನೋಡಿ, ಎಕ್ಸಲೆಂಟ್ ಮೇಡಮ್.
ಎಸ್, ತುಂಬ ಚೆನ್ನಾಗಿ ಬಂದಿದೆ.
ಅಫಿಷಿಯಲ್ ಆಗಿ ಉಡ್ಬೋದು, ಕಾಲೇಜ್ ಹುಡುಗಿರು ಉಡ್ಬೋದು ಸಾರಿ, ಆ ಥರ ಇದೆ. ಕ್ಲಾತು ತುಂಬಾ ಸಾಫ್ಟ್ ಆಗಿದೆ, ರಫ್ ಇಲ್ಲ ನಿಮಗೆ ಸಾರಿ. ಇದು ಕೈಯಲ್ಲಿ ಹಗುರವಾಗಿ ಹಿಡಿಬೋದು.
ಹ್ಞೂ
ಕಲರ್ಸ್ಗಳು ನೋಡಿ ಮೇಡಮ್ ಹೇಗಿದೆ, ಬ್ಯೂಟಿಫುಲ್ ಕಲರ್ಸ್.
ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ ಸರ್ ಹೇಳಿದ hundred percent it's super quality, super collections.
ನೋಡಿ ಈ ಬಾರ್ಡರ್ ನೋಡಿ ಹೇಗಿದೆ ನೋಡಿ. ನಮಗೆ ಯಾಕಂತಂದ್ರೆ ನಮ್ಮ ಕಸ್ಟಮರ್ ಇಂಪಾರ್ಟೆಂಟ್ ಇರೋದ್ರಿಂದ, ಹಾಗಾಗಿ ನಮ್ಮ ಕಸ್ಟಮರ್ಗೆ ಯಾವುದೇ ರೀತಿ ಅಂತ ನಾನು ಓಲ್ಡ್ ಸ್ಟಾಕ್ ಆಗಲಿ ಮತ್ತೊಂದಾಗಲಿ ಏನು ಕೊಡಲ್ಲ.
So ಯಾರು
ಸ್ಟಾಕ್ ಕೊಟ್ರೆ ಕಸ್ಟಮರ್ ಉಟ್ರೆ ಮತ್ತೆ ಇನ್ನೊಂದ್ಸಲ ಹುಡ್ಕೊಂಬರ್ಬೇಕು, ಆ ಥರ ವೆರೈಟೀಸ್ ಇವೆಲ್ಲ ನೋಡಿ ಹೆಂಗಿದೆ ಪ್ರಿಂಟ್ಸ್ಗಳು.
yes
ಒಂದೊಂದು ಸಾರಿನೂ ಲೇಟೆಸ್ಟ್ ಇದೆ. ಕಂಪ್ಲೀಟ್ ಸಾರಿ ನಿಮಗೆ ಮುನ್ನೂರ ಎಪ್ಪತ್ತು ರೂಪಾಯಿ ರೇಂಜಲ್ಲಿ ಬರುತ್ತೆ.
super sir. So friends three seventy ರುಪೀಸ್ಗೆ ಈ ಸ್ಯಾರಿ ನಿಮಗೆ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಕಾಂಚೀವರಂ ಎಂಬೋಸ್ ಅಂತ, Kanchipuram emboss saree with contrast border.
ಹಾಂ ಕಾಂಜೀವರಂ. ಹಾಂ
ಇದು ಬಂದು ಕಂಪ್ಲೀಟ್ ಲೇಟೆಸ್ಟ್ ವೆರೈಟಿ, ಸಾಫ್ಟ್ ಆಗಿ ಬರುತ್ತೆ. ಕ್ಲಾತ್ ಕೂಡ ತುಂಬಾ ಸಾಫ್ಟ್.
ಈ ಪ್ರೈಸ್ ನಾನೇ ಹೇಳ್ಬಿಡ್ತೀನಿ, four fifty.
Yes madam, ಇಲ್ಲಿ ನೋಡಿ ಸಾರಿ ಕೂಡ ಮೇಡಮ್ ಅಂದ್ರೆ ತುಂಬಾ ಸಾಫ್ಟ್ ಮೆಟೀರಿಯಲ್.
ಸೊ ಆಲ್ಮೋಸ್ಟ್ ನಮ್ಮ ವಿಡಿಯೋ ನೋಡೋರು ಎಲ್ಲರಿಗೂ ಗೊತ್ತಿರುತ್ತೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ.
ನಾನು ಏನಕ್ಕೆ ರೋಲ್ ಮಾಡಿ ತೋರಿಸ್ತಾ ಇದೀನಿ ಅಂದ್ರೆ, ಕೆಲವು ಕಸ್ಟಮರ್ಸು ನಾನ್ನೂರೈವತ್ತು ರೂಪಾಯಿ ಸೀರೆ ಕೊಟ್ರೆ ತುಂಬಾ ರಫ್ ಇರುತ್ತೇನೋ ಸಾರಿ, ಉಡ್ಲಿ ಕಾಲುನೋ ಈ ಥರ ಫೀಲಿಂಗ್ಸ್ ಇರುತ್ತೆ.
ಹಾಂ ಹಾಂ
ದಯವಿಟ್ಟು ಇಲ್ಲ, ಆ ಥರ ಕ್ವಾಲಿಟಿ ನಾನು ನಿಮಗೆ ಕೊಡ ನಾನು ಕೊಡೋ ಕ್ವಾಲಿಟಿ ನಿಮಗೆ ತುಂಬಾ ಸಾಫ್ಟ್ ಆಗಿರುತ್ತೆ, ಉಡ್ಲಿಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಫ್ಲೀಟ್ ಆಗಲಿ ತುಂಬಾ ಚೆನ್ನಾಗಿ ಕೂರುತ್ತೆ.
ಕೊಡೋದಿಲ್ಲ.
ನೋಡಿ ಕಲರ್ಸ್ಗಳು
ಸೂಪರ್ ಸರ್. ಸೊ ಸರ್ ಹೇಳಿದ್ ಕೇಳಿದ್ರಲ್ಲ, ಸೂಪರ್ ಸಾಫ್ಟ್ ಸ್ಯಾರೀಸ್ಗಳು ಇದೆಲ್ಲ ಉಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಒಂದೊಂದು ಸಾರಿನೇ ಕೂಡ ಸೂಪರ್ ಆಗಿ
ನಾನು ಮೊದಲೇ ಹೇಳ್ದಂಗೆ ನೀವು ಅಂಗಡಿಗೆ ಬನ್ನಿ, ನೀವು ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು,
ಕ್ವಾಲಿಟಿ ಆಗಲಿ, ಡಿಸೈನ್ಸ್ ಆಗಲಿ, ವೆರೈಟೀಸ್ ಆಗಲಿ, ಹ್ಯೂಜ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ನಿಮ್ಮ ನೀಡ್ಸ್ ಏನಿದೆಯೋ, ನಿಮ್ಮ ಪ ಏನು ಹೇಳೋದು ಲೈಕ್ ನಿಮ್ಮ ಬಡ್ಜೆಟ್ ಏನಿದೆಯೋ ಅದಕ್ಕೆ ತಕ್ಕಂತೆ ಸೀರೆಗಳನ್ನೆಲ್ಲ ತೋರಿಸ್ತಾರೆ. ನಾನು ಮೊದಲೇ ಹೇಳ್ದಂಗೆ ಇಲ್ಲಿ ನಾನು ವೀಡಿಯೋ ಆರಂಭದಲ್ಲೇ ಹೇಳಿರ್ತೀನಿ, ಇನ್ನೂರೈವತ್ತು ರೂಪಾಯಿಂದ ನಲವತ್ತೈವತ್ತು ಸಾವಿರ ರೂಪಾಯಿ ತನಕ ಸೀರೆಗಳಿದೆ. ಸೊ ಗಿಫ್ಟಿಂಗ್ ಪರ್ಪೋಸಿಂದ ಅಪ್ ಟು ಬ್ರೈಡಲ್ ಪರ್ಪಸ್ ತನಕ ಒಂದೇ ಅಂಗಡಿಯಲ್ಲಿ ಎಲ್ಲ ಥರ ಸೀರೆಗಳು ಅವೈಲೇಬಲ್ ಇದೆ.
ಪ್ರತಿಯೊಂದು ವೆರೈಟಿ
ನೀವು ಅಂಗಡಿಗೆ ಬಂದರೆ ನಿಮಗೆ ಗೊತ್ತಾಗುತ್ತೆ. ಈ ಸೀರೆಗಳ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಫೋರ್ ಫಿಫ್ಟಿ ಆಗಿರುತ್ತೆ. ಸ್ಕ್ರೀನ್ ಮೇಲೆ ಕೂಡ ಪ್ರೈಸ್ನ ಮೆನ್ಷನ್ ಮಾಡಿರ್ತೀನಿ, ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ ಈಗ ನೆಕ್ಸ್ಟ್ ನಾನು ನಿಮಗೆ ಫೈನಲಿ ಒಂದು ಬ್ಯೂಟಿಫುಲ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ ಓಕೆ
ಕಾಪರ್ ಬ್ರೊಕೇಡ್ ಅಂತ ಇದು. ಇದು ಆ್ಯಕ್ಚುಲಿ ನಾನು ಮುಂಚೆನೂ ಕೊಡ್ತಾ ಇದ್ದೀನಿ, ಇವಾಗಲೂ ಕೊಡ್ತಾ ಇದ್ದೀನಿ.
ಹಾಂ
ಬಟ್ ಈ ಸಲ ಸ್ವಲ್ಪ ಸ್ಪೆಷಲ್ ಆಗಿ ಮಾಡಿಸಿದ್ದೀನಿ ಡಿಸೈನ್ಸು.
ಓಕೆ
ಭಾಳ ಚೆನ್ನಾಗಿ ಬರುತ್ತೆ ವೆರೈಟಿ ಮಾತ್ರ. ಬೆಲೆ ನಿಮಗೆ ಕಡಿಮೆನೆ, five hundred rupees, five hundred.
five hundred.
ಜೊತೆಗೆ ನಿಮಗೆ ನಾನು ಮುಂಚೆಯಿಂದಲೂ ಮೆನ್ಷನ್ ಮಾಡ್ತಾ ಇದ್ದೀನಿ, ನಾನ್ನೂರೈವತ್ತು ರೂಪಾಯಿ ಮೇಲಿನ ಸಾರಿ ಯಾವುದೇ ಸಾರಿ ಟೆನ್ ಪೀಸ್ ಮೇಲೆ ತಗೊಂಡ್ರೆ ಮಿಕ್ಸ್ ಮ್ಯಾಚಿಂಗ್ ತೊಗೋಬೋದು, ಮತ್ತೊಂದು ಮಾಡ್ಬೋದು, ಏನಾದರೂ ಸರಿ.
ಹ್ಞೂ ಹ್ಞೂ ಹ್ಞೂ
ಫೋರ್ ಫಿಫ್ಟಿ ಮೇಲಿನ ರೇಂಜಸ್ ಯಾವುದೇ ಸಾರಿ ಟೆನ್ ಪೀಸ್ ಮೇಲೆ ತಗೊಂಡ್ರೆ automatically ten ten percent discount common ಆಗಿ ಬರುತ್ತೆ.
ಹ್ಞೂ
ಜೊತೆಗೆ ಇನ್ನೊಂದೇನೆಂದರೆ, ಈ ಸಲ ನಾನು ಕೆಲವೊಂದು ಐಟಮ್ಗಳಲ್ಲಿ ನಿಮಗೆ ಪ್ರೈಸ್ ಕೂಡ ರೇ ರೀಸನಬಲ್ ಮಾಡ್ತಾ ಇದ್ದೀನಿ, ಲೆಸ್ ಮಾಡ್ತಾ ಇದ್ದೀನಿ.
ಹ್ಞೂ ಕಡಿಮೆ ಮಾಡ್ತಾರೆ.
ಅದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ, ಹಾಗೆ ನೋಡ್ತಾ ಬನ್ನಿ.
ಶ್ಯೂರ್.
ಬಟ್ ಈ ಫೈವ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ನೀವು ಕಲರ್ಸ್ಗಳಂತೂ ಅಬ್ಸರ್ವ್ ಮಾಡಲೇಬೇಕು.
ಹ್ಞೂ
ಒಂದಕ್ಕಿಂತ ಒಂದು ಸಖತ್ತಾ ಇದೆ ಕಲರ್ಸ್ಗಳು, ಎಲ್ಲ ಬ್ಯೂಟಿಫುಲ್ ಸಾರೀಸ್, ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ, ಲೇಟೆಸ್ಟ್ ಆಗಿದೆ ವೆರೈಟೀಸ್.
ಎಸ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಸೀರೆಗಳು ಅಂತ. ಇದೆಲ್ಲ ಬೇಕು ಅಂದರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. ಡಿಸೈನ್ಸ್ ಆಗಲಿ ವೆರೈಟೀಸ್ ಆಗಲಿ ಸಖತ್ತಾಗಿದೆ. ಇದ್ರ ಪ್ರೈಸ್ ಎಷ್ಟು ಅಂತ ಹೇಳಿ, ಬರೀ ಐನೂರು ರೂಪಾಯಿ ಇದರ ಪ್ರೈ ಬೆಲೆ ಆಗಿರುತ್ತೆ.
ಇದೆಲ್ಲ ಬಂದು ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಬರುತ್ತೆ, ಐನೂರು ರೂಪಾಯಿ. ಟೆನ್ ಪೀಸ್ ಮೇಲೆ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ನಾನ್ನೂರ ಐವತ್ತು ರೂಪಾಯಿಗೆ ಈ ಸಾರಿ ನಿಮಗೆ ಸಿಕ್ಕತ್ತೆ ಹತ್ತು ಪೀಸ್ ತೊಗೊಂಡ್ರೆ.
ಹಾಂ ಹಾಂ ಎಸ್, ಕಲರ್ಫುಲ್ ಆಗಿದೆ ಸರ್.
ಸಖತ್ತಾಗಿ ತೊಗೊಂಡು ಹೋಗ್ತಾ ಇದ್ರೆ ಮೇಡಮ್ ಅಂದ್ರೆ, ಬರೋ ಕಸ್ಟಮರ್ಸ್ ಎಲ್ಲ ಹತ್ತು ಪೀಸೇ ತೊಗೊಳೋದಿಲ್ಲ, ಯಾರು ಕಡಿಮೆ ತೊಗೊಳೋದಿಲ್ಲ.
ಹಾಂ ಸೂಪರ್.
ಯಾಕಂದ್ರೆ ಟೆನ್ ನಾನ್ನೂರೈವತ್ತು ರೂಪಾಯಿ ಐವತ್ತು ರೂಪಾಯಿ ಆಟೋಮೆಟಿಕ್ಲಿ ನಿಮಗೆ ಕಡಿಮೆ ಅಂತಂದ್ರೆ ಕಣ್ಣು ಮುಚ್ಕೊಂಡು ತೊಗೋಬೋದು ನೀವು ಪ್ರೈಸ್ ಇದು.
ಹೌದು, ಹಂಗೆ ಇನ್ಸ್ಟೆಂಟಾಗಿ ನಮ್ಗೆ ಒಂದೊಂದು ಸೀರೆ ಮೇಲೆ ಐವತ್ತೈದು ರೂಪಾಯಿ. ಹಾಂ ಹೌದು.
ಇಲ್ಲಿ ನೋಡಿ ಹೆಂಗಿದೆ ಕಲರ್ಸ್ಗಳು, ಕಲರ್ಸ್ಗಳು ಕೂಡ ಹಾಗೆ ಇದೆ ನೋಡಿ, ನಿಮ್ಗೆ ಯಾವುದು ಕಾಮನ್ ಕಲರ್ಸ್ ಇಲ್ಲ.
ಎಸ್.
ಇದೆಲ್ಲ ಬಂದು ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಕಲರ್ಸ್ಗಳು ಬರುತ್ತೆ
ಸೊ ಫ್ರೆಂಡ್ಸ್ ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ ನೆಕ್ಸ್ಟು ಈಗ ನಿಮಗೆ ಕಾಪರ್ ಬ್ರೊಕೆಟ್ ಕೊಟ್ಟನಲ್ಲ, ಸೇಮ್ ಕಾಪರ್ ಬ್ರೊಕೆಟಲ್ಲೇ ಇದು ಬಂದು ಡಿಸೈನರ್ ಬಾರ್ಡ್ರು, ಜೊತೆಗೆ ಬಾರ್ಡ್ರು ಮತ್ತು ಪಲ್ಲು ಎರಡು ಕಾಂಟ್ರಾಸ್ಟ್ ಬರುತ್ತೆ.
ಹೌದು. ಹಾಂ
ಅದು ಪಲ್ಲು ಕಾಂಟ್ರಾಸ್ಟ್ ಇತ್ತು, ಇದು ಬಾರ್ಡ್ರ್ ಕೂಡ ಕಾಂಟ್ರಾಸ್ಟ್ ಬರುತ್ತೆ.
ಕಾಂಟ್ರಾಸ್ಟ್. ಹಾಂ
ಬಾರ್ಡ್ರ್ ಬಂದು ಫ್ಯಾನ್ಸಿ ಬಾರ್ಡ್ರ್ ಇದು.
ಇದ್ರ ಬೆಲೆ ಬಂದು six hundred rupees madam.
ಆ ಏಲಂಪಲ್ಲಿ ರಿಪ್ಲಿಕಾ ಅಂತ ಹೇಳ್ಬೋದಲ್ಲವ್ರಾ?
Yes yes ಅದ್ರಲ್ಲೇನಿದು six hundred rupees contrast ಬರುತ್ತೆ ಇದು.
okay, ಸೂಪರ್. ಆರುನೂರು ರೂಪಾಯಿ.
ಬಾರ್ಡರ್ ಎಲ್ಲ ಕಾಂಟ್ರಾಸ್ಟ್ ಬರುತ್ತೆ. ಇದು ಆರ್ನೂರು ರೂಪಾಯಿ ಆಗುತ್ತೆ ಇದು.
ಸೊ ಇದು ಗಿಫ್ಟಿಂಗ್ ಪರ್ಪಸ್ಗೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ ಫ್ರೆಂಡ್ಸ್. ಲೈಕ್ ನಾವು ಇದನ್ನು ಕೊಡಲಿಕ್ಕೆ ಈಸಿ ಆಗಿರುತ್ತೆ ಮತ್ತು ಕ್ಯಾರಿ ಮಾಡಲಿಕ್ಕೆ ಈಸಿ ಇರುತ್ತೆ. ತುಂಬ ಜನ ಜನ ಬಂದ್ಬಿಟ್ಟು ದೂರದಿಂದ ಬರ್ತೀರಾ ಪರ್ಚೇಸ್ ಮಾಡಲಿಕ್ಕೆ, ಗಿಫ್ಟಿಂಗ್ ಪರ್ಪಸ್ಗೆ, ಮದುವೆಗೆ ಅಂದ್ಬಿಟ್ಟು ಈ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ.
ಎಸ್
ಸೊ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಇದು the best collections ಅನ್ಸುತ್ತೆ. ನೀವು ಅಂಗಡಿಗೆ ಬಂದರೆ ನಿಮಗೆ ಗೊತ್ತಾಗುತ್ತೆ. ಇದೇ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Yes sir. ಮೇಡಮ್, ಮತ್ತೆ ಸಿಕ್ಸ್ ಹಂಡ್ರೆಡ್ ರುಪೀಸಲ್ಲಿ ಇನ್ನೊಂದು ಬ್ಯೂಟಿಫುಲ್ ವೆರೈಟಿ ಕೊಡ್ತಾ ಇದ್ದೀನಿ. ಇದು ಕೂಡ ಸಿಕ್ಸ್ ಹಂಡ್ರೆಡ್.
ಹಾಂ ಹಾಂ,
ಆಕ್ಚುಲಿ ಇದು ಆರಣಿ ಸಾರಿ.
ಹೊಸ ಕಲೆಕ್ಷನ್.
ಎಸ್ ಮೇಡಮ್, ಆರಣಿ ಸಾರಿ ಇದು.
ಹಾಂ,
ಬಟ್ಟೆ ಅಂತೂ ತುಂಬಾ ಸಾಫ್ಟ್ ಆಗಿದೆ ಮೇಡಮ್. ಫೀಲ್ ಮಾಡಿದಂತೂ ತುಂಬಾ ಖುಷಿ ಆಗ್ತಾರೆ ಫೀಲ್ ಮಾಡಿದ್ರು, ಅಷ್ಟು ಚೆನ್ನಾಗಿದೆ.
yes sir.
ಕ್ಲಾತ್ ಕೂಡ ಸೂಪರ್ ಕ್ಲಾತ್. ಇದು colour ಆಗ್ಬೋದು, ಬಟ್ಟೆ ಆಗ್ಬೋದು, ಏನೇ ತಗೊಂಡ್ರು ಕೂಡ ಫುಲ್ ಗ್ಯಾರಂಟಿ.
Okay, ಗ್ಯಾರಂಟಿ. ಓಕೆ, ಹಾಂ,
ನಾ ಸುಮ್ಮನೆ ಮಾತು ಹೇಳಲ್ಲ, ಯಾಕಂದ್ರೆ ಈಗ ಏ ಬಿಡಪ್ಪ ಅವ್ರು ಏನೋ ಸುಮ್ಮನೆ ಕೆಲವ್ರು ಅನ್ಕೊಂಡ್ಬಿಡ್ಬೋದು ಸಡನ್ ಆಗಿ, ಏನಂತ ಅನ್ಕೋಬೋದು, ಮಾತು ಹೇಳ್ತಾರೆ ಯೂಟ್ಯೂಬಲ್ಲಿ ಏನೋ ಹಾಕ್ಬಿಡ್ತಾರೆ, ಅಲ್ಲಿ ಹೋದಾಗ ಅವರು ಆ ಥರ ಕೊಡ್ತಾರ. ದಯವಿಟ್ಟು ಆ ಫೀಲಿಂಗ್ಸ್ ಇಟ್ಕೊಂಬೇಡಿ. ನೀವು ಬಂದು ನೇರವಾಗಿ ನನಗೆ ಬೇಕಾದ್ರೆ ಬೈದ್ಬಿಟ್ಟು ಕೇಳ್ರಿ. ನಾನು ಏನಾರ ಕ್ವಾಲಿಟಿ ನಿಮಗೆ ಡೋಕಾ ಮಾಡಿದ್ರೆ ಬೈದ್ಬಿಟ್ಟು ಕೇಳಿ, ನಾನು ಕೇಳ ನಿಮ್ಮ ಮಾತಿಗೆ ನಾನು ರೆಡಿ ಇರ್ತೀನಿ. ಯಾಕಂತಂದ್ರೆ ನನಗೆ ನನ್ನ ಕಸ್ಟಮರ್ ಇಂಪಾರ್ಟೆಂಟು. ಸುಮ್ಮನೆ ಮಾತುಗೋಸ್ಕರ ನಾನು ಹೇಳ್ತಾ ಇಲ್ಲ, ಜಂಬಕ್ಕೋಸ್ಕರ ಹೇಳ್ತಾ ಇಲ್ಲ.
important. ಹ್ಞೂ,
ನಾನು ನನ್ನ ಕಸ್ಟಮರ್ಗೆ ಯಾವತ್ತೂ ಕೂಡ ಬೆಲೆ ಕೊಡ್ತೀನಿ.
Done sir, super.
ನಾನು ಕಸ್ಟಮರ್ಗೆ ಯಾವತ್ತೂ ಬೆಲೆ ಕೊಡ್ತೀನಿ. ಬಂದು ಕ್ಲಾತ್ನ ಚೆಕ್ ಮಾಡಿ. ಇದು ಸಿಕ್ಸ್ ಹಂಡ್ರೆಡ್ ರುಪೀಸಿಗೆ ಕೊಡ್ತಾ ಇದ್ದೀನಿ. ಜೊತೆಗೆ ಟೆನ್ ಪೀಸ್ ಮೇಲೆ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ. ಫೈವ್ ಫಿಫ್ ಫೈವ್ ಫಾರ್ಟಿ ರುಪೀಸ್ ಬೀಳುತ್ತೆ ನಿಮಗೆ ಪ್ರೈಸಿಂಗ್ ಇದು. ಬಟ್ cloth ಅಂತೂ ಸಖತ್ತಾಗಿದೆ.
Okay,
ಆರಣಿ ಸೀರೆ ಇದು. ನೀವು Observe ಮಾಡಿ, ಕ್ವಾಲಿಟಿ ಅಬ್ಸರ್ವ್ ಮಾಡಿ, ಬಂದು ಫೀಲ್ ಮಾಡಿ ನೋಡಿ, ಕ್ಲಾತ್ ಫೀಲ್ ಮಾಡಿ ಹೆಂಗಿದೆ ಅಂತ.
super sir.
ಕಲರ್ಸ್ಗಳಂತೂ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್, excellent ಇದೆ.
So so brand new collections of exclusive ಅಂತಲೇ ಹೇಳ್ಬೋದು ನಮ್ಮ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ.
S, ಹೌದು, ಎಲ್ಲ ಹೊಸ ಕಲರ್ಸ್ಗಳ.
ಸೊ ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ಬರೀ ಆರುನೂರು ರೂಪಾಯಿಗೆ ಇಷ್ಟು ಒಳ್ಳೆ ಸೀರೆಗಳ ಅಂತ ಹೇಳ್ಬಿಟ್ಟು ಎಲ್ಲರೂ ಖುಷಿ ಪಡುವಂಥದ್ದಾಗಿರುತ್ತೆ. ಆ್ಯಂಡ್ ಇದು ಏಜ್ ಪರ್ಪಸ್ ಇಲ್ಲ, ನಿಮಗೆ ಯಾವ ಏಜ್ ಕ್ಯಾಟಗರಿ ಇದ್ರೂ ತೊಗೋಬೋದು.
ಸಿಕ್ಸ್ಟೀನ್ ಟು ಸಿಕ್ಸ್ಟಿ ಯಾರು ಬೇಕಾ ಉಡ್ಬೋದು.
ಸಿಕ್ಸ್ಟೀನ್ ಟು ಸಿಕ್ಸ್ಟೀನ್ ಎಸ್, ಯಾರು ಬೇಕಾದ್ರೂ ತೊಗೊಳ್ಳಿ. ಬನ್ನಿ ನೋಡಿ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ನೋಡಿ ಮೇಡಮ್, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ರಾ ಸಿಲ್ಕ್ ಬುಟ್ಟ.
ರಾ ಸಿಲ್ಕ್ ಬುಟ್ಟ. ಓಕೆ, ಹ್ಞೂ
ರಾ ಸಿಲ್ಕ್ ಬುಟ್ಟ ಭಾಳ ಭಾಳ ಚೆನ್ನಾಗಿದೆ ಸಾರಿ ಅಂತ.
ಹ್ಞೂ
ಕಲರ್ ಅಂತೂ ಬ್ಯೂಟಿಫುಲ್ ಕಲರ್, ಸಖತ್ತಾಗಿದೆ ಸಾರಿ.
ಎಸ್,
ಇದ್ರ ಬೆಲೆ ಬಂದು ಆರ್ನೂರ ಐವತ್ತು ರೂಪಾಯಿ.
ವಾವ್, ಆರುನೂರ ಐವತ್ತು.
ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು. ಇದು ಒಂದೊಂದು ಕಲರ್ ಹೆಂಗಿದೆ ಅಂತಂದ್ರೆ super colours, excellent colours.
ಹಾಂ ಹಾಂ. So friends, ನೋಡ್ತಾ ಇದ್ರಲ್ಲ ನೀವು, ಖಂಡಿತ one of the best collections ಅಂತ ಪರ್ಚೇಸ್ ಮಾಡಬೇಕು ಅಂದರೆ ಬರಬೇಕಾಗಿರುತ್ತೆ ನಮ್ಮ ಕಂಚಿ ಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನವರ ಸ್ಟೋರ್ಗೆ. ಸೊ ಒಂದೊಂದು ಅಂದ್ಬಿಟ್ಟು ಯುನೀಕ್ ಆಗಿದೆ. ಲೈಕ್ ನಾನೊಂದು ವಿಷಯನ ಹೇಳ್ತೀನಿ ಅಂದರೆ ನಾವು ಸುಮ್ಮನೆ ಮಾತಾಡ್ಲಿಕ್ಕೆ ಆಗೋದಿಲ್ಲ, because it's ಬಿಗ್ಗೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಸೊ ಈ ಥರ ಇರಬೇಕಾದ್ರೆ ನಿಮಗೆ ಒಳ್ಳೆ ಭರವಸೆ ಕೊಟ್ಟು ಬಂದು ನೀವು ಪರ್ಚೇಸ್ ಮಾಡ್ಕೊಂಡು ನೋಡಿ ಅಂತ ಹೇಳುವಂಥ ವಿಷಯನೇ ಬಂದ್ಬಿಟ್ಟು ತುಂಬಾ ದೊಡ್ಡ ವಿಷಯ. ಸೊ ಹಾಗಿರ್ಬೇಕಾದ್ರೆ ಈ ಸೀರೆಗಳೆಲ್ಲ ನೋಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಬನ್ನಿ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಸರು ಹೇಳ್ತಾ ಇದ್ದಾರೆ.
ಎಸ್, ನಾನು ನಾನು ಅದಕ್ಕೆ ನಮ್ಮ ಕಸ್ಟಮರ್ಗೆ ಏನು ಹೇಳ್ತೀನಿ ಅಂದರೆ, ನಾನು ಸುಮ್ಮನೆ ಅದಕ್ಕೋಸ್ಕರ ಹೇಳ್ತಾರೆ, ಮಾತುಗೋಸ್ಕರ ನಾನು ಹೇಳ್ತಿಲ್ಲ.
ಸರ್ ಹಾಂ
ದಯವಿಟ್ಟು ಬನ್ನಿ, ಕ್ವಾಲಿಟಿ ಫೀಲ್ ಮಾಡಿ.
ಹೇಳ್ತಲ್ಲ ಹಾಂ
ನನ್ನ ಬೆಲೆನೂ ಕೂಡ ನಿಮಗೆ ಕಡಿಮೆಲೇ ಕೊಡ್ತೇನೆ. ಬೆಲೆ ನಾನು ತುಂಬ ನಿಮಗೆ ಬರ್ಡನ್ ಆಗೋ ರೀತಿಯಲ್ಲಿ ತುಂಬ ಎಕ್ಸ್ಪೆನ್ಸಿವ್ ರೇಟಲ್ಲಿ ನಾನು ಮಾರ್ತಿಲ್ಲ.
ಎಸ್
ಬಂದು ಚೆಕ್ ಮಾಡಿ ನೋಡಿ, ನೀವು ರಿಯಾಲಿಟಿ ಚೆಕ್ ಮಾಡಿ ನೋಡಿ.
ಹ್ಞೂ
ಯಾರೋ ಒಬ್ರು ನಿಮ್ಗೆ ಹೇಳ್ಬೋದಷ್ಟೇ ತುಂಬ ಕಾಸ್ಟ್ಲಿ ಅಂತ, ಬಟ್ ನಾನು ಯಾವುದೇ ಕಾರಣಕ್ಕೂ ನಿಮಗೆ ಕಾಸ್ಟ್ಲಿ ಪ್ರೈಸಲ್ಲಿ ಮಾರ್ತಿಲ್ಲ, ಮಾರೋದು ಇಲ್ಲ. ನಿಮಗೆ ಬೆನಿಫಿಟ್ ಆಗೋ ರೀತಿಯಲ್ಲಿ ಐಟಮ್ ಕೊಡ್ತೀನಿ, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇದೆಲ್ಲ ಕಂಪ್ಲೀಟ್ ನಿಮಗೆ ಆರುನೂರ ಐವತ್ತು ರೂಪಾಯಿ ಪ್ರೈಸಿಂಗ್.
ಎಸ್, ಬರೀ ಸಿಕ್ಸ್ ಫಿಫ್ಟಿ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಮತ್ತೆ ಅದೇ ಸಿಕ್ಸ್ ಫಿಫ್ಟಿ ರೇಂಜಲ್ಲಿ ಇನ್ನೂ ಒಂದು ವೆರೈಟಿ.
ಆಹಾ,
ಇದು ವೆರೈಟಿ ಅಬ್ಸರ್ವ್ ಮಾಡಿ ಹಾಗೆ. ಇದು ಬಂದು ಮಿನಿ ಕಂಚಿ ಅಂತಲೇ ಹೇಳ್ತೀವಿ ನಾವು.
ವಾವ್,
ಆ್ಯಕ್ಚುಲಿ ಸಾರಿ ಸಖತ್ತಾಗಿದೆ, ಸೇಮ್ ಕಂಚಿ ಸಾರಿ ಥರನೇ ಬರುತ್ತೆ. ಈ ಸಾರಿ ಆ್ಯಕ್ಚುಲಾಗಿ ಬರೀ ಗಿಫ್ಟಿಂಗಿಗೆ ಅಂತಲ್ಲ, ನೀವು ಓನ್ ಯೂಸ್ ಕೂಡ ಮಾಡಿ, ಭಾಳ ಚೆನ್ನಾಗಿದೆ.
ಹಾಂ
ಯಾಕಂದರೆ ಕ್ಲಾತ್ ಅಷ್ಟು ಡಿಫ್ರೆಂಟ್ ಆಗಿದೆ, ಸಾಫ್ಟ್ ಆಗಿದೆ ಬಟ್ಟೆ. ನೀವು ಡೈಲಿ ಯೂಸ್ ಮಾಡಿದ್ರು ಏನೂ ಹಾಳಾಗಲ್ಲ ಸಾರಿ, ಅಷ್ಟು ಚೆನ್ನಾಗಿದೆ.
ಎಸ್. ಏನು ಸರ್ ಪ್ರೈಸ್ ಇದು?
ಆರುನೂರೈವತ್ತು ರೂಪಾಯಿ ಮೇಡಮ್.
ಆರುನೂರೈವತ್ತು.
ಎಸ್ ಮೇಡಮ್, ಆರುನೂರೈವತ್ತು ರೂಪಾಯಿ. ವೆರೈಟಿ ಅಂತೂ ಭಾಳ ಚೆನ್ನಾಗಿದೆ. ನಾನು ಹೇಳಲಿಕ್ಕೆ ಇಲ್ಲಿ ನೋಡಿ, ಒಂದೊಂದು ಬಾರ್ಡ್ರನ್ನು ಕೂಡ ನಾನು ಹೇಳೋದೇ ಬೇಡ, ಅಬ್ಸರ್ವ್ ಮಾಡಿ ಹಾಗೆ ಹೇಗಿದೆ ಬಾರ್ಡರ್ಸ್ ಅಂತ. ಇದರಲ್ಲಿ ಬಾರ್ಡರ್ ದೊಡ್ಡದು ಚಿಕ್ಕದು ಎಲ್ಲ ಥರ ಸಿಕ್ಕತ್ತೆ.
ಇದು ಈ ಶುಕ್ರವಾರಕ್ಕೆ ಮತ್ತು ಪೂಜೆ ದೇವಸ್ಥಾನ ಪಕ್ಕದಲ್ಲೇ ಅದಕ್ಕೆಲ್ಲ ಇದೆಲ್ಲ ಹಾಕೊಳ್ಲಿಕ್ಕೆ ಚೆನ್ನಾಗಿರುತ್ತೆ.
ಎಸ್, ಹೌದೌದೌದು, ಖಂಡಿತವಾಗಿ ಖಂಡಿತವಾಗಿಯೂ ಚೆನ್ನಾಗಿರುತ್ತೆ.
ಸೊ ನಮ್ಮ ಯೂಶ್ವಲಿ ನಮ್ಮ Karnataka ದಲ್ಲಿ ತುಂಬ ಜನ ಹೆಣ್ಮಕ್ಳು ನಮಗೆ ಆ ಇದು ಇರುತ್ತೆ, ಲೈಕ್ ಶುಕ್ರವಾರ ಮಂಗಳವಾರ ಎಲ್ಲ ಸೀರೆ ಉಟ್ಕೊಂಡು ಹೋಗೋದು, ಪಕ್ಕದಲ್ಲೇ ಇರೋ ದೇವಸ್ಥಾನಗಳಿಗೆ ಹೋಗಲಿಕ್ಕೆ ಆ ಥರದಕ್ಕೆಲ್ಲ ಕೂಡ ನೀವು ಈ ಸೀರೆ ಸೀರೆಗಳನ್ನ ನೀವು ವೇರ್ ಮಾಡ್ಕೊಂಡು ಹೋಗ್ಬೋದು.
ಹೌದು.
ತುಂಬಾ ಬ್ಯೂಟಿಫುಲ್ ಆಗಿದೆ. ಯೂಶ್ವಲ್ ಆಗಿ ಮನೇಲಿ ನಾರ್ಮಲ್ ಸಿಂಥೆಟಿಕ್ ಸ್ಯಾರಿ ಉಡ್ತೀರಾ ಅಂದರೆ ನೀವು ಈ ಥರ ಸೀರೆಗಳು ಒಂದು ನಾಲ್ಕು ಸೀರೆ ತೊಗೊಂಡು ಇಟ್ಕೊಳ್ಳೋಬೋದು. ಸೊ ನಿಮಗೆ ಮೊದಲೇ ಹೇಳ್ದಂಗೆ ಟೆನ್ ಸ್ಯಾರೀಸ್ ನೀವು ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೊತೀರಾ ಅಂದ್ರೂ ಇನ್ಸ್ಟೆಂಟ್ ಆಗಿ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಅವೈಲೇಬಲ್ ಇರುತ್ತೆ.
ಹ್ಮ್ ಜೊತೆಗೆ ಇನ್ ಮಾತಾಡಿ ಮಾತಾಡಿ
ಸೊ ಇದು ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ಸರ್ ಮಾತಾಡ್ತಾರೆ, ಹೇಳಿ ಸರ್.
ಜೊತೆಗೆ ಇನ್ನೊಂದೇನಂದ್ರೆ ಮೇಡಮ್, ಈ ಸಾರಿ ಆಕ್ಚುಲಿ ನೀವು ಸಾರಿನೇ ಡ್ರೇಪ್ ಮಾಡಬೇಕು ಅಂತ ಏನಿಲ್ಲ.
ಹಾಂ ಹಾಂ ಓಕೆ ಓಕೆ.
ಈ ಸಾರಿನಲ್ಲಿ ನೀವು lehenga, ಗೌನು ಈ ಥರ ಸ್ಟಿಚ್ ಮಾಡಿಸಿ ಭಾಳ ಚೆನ್ನಾಗಿ ಕಾಣುತ್ತೆ, ಭಾಳ ಡಿಫ್ರೆಂಟ್ ಆಗಿರುತ್ತೆ.
ಹಾಂ ಹಾಂ ಸ್ಟಿಚ್ ಮಾಡಿಸ್ಕೊಬೋದು. ಕರೆಕ್ಟ್ ಕರೆಕ್ಟ್.
ಮಾಡಿ ಹಾಕ್ಸಿ ನೀವು ಒಂದ್ಸತಿ ಲೆಹಂಗಾನ ಗೌನ ಹೊಲ್ಸ್ ನೋಡಿ ಹೆಂಗ್ ಕಾಣುತ್ತೆ ನೀವೇ ಹೇಳಿ.
ಹಾಂ ಹ್ಞೂ <laughs> ಹಾಂ ಎಸ್
ಸಿಕ್ಸ್ ಫಿಫ್ಟಿ ರುಪೀಸ್ಗೆ ನಿಮಗೆ ಆರೂವರೆ ಮೀಟ್ರ್ ಸಾರಿ ಕೊಡ್ತೀವಿ. ಇದ್ರಲ್ಲಿ ಆರಾಮಾಗಿ ನೀವು ಗೌನ್ ಹೊಲ್ಸಿ ಲುಕ್ ಸಖತ್ತಾಗಿ ಬರುತ್ತೆ, ಭಾಳ ಚೆನ್ನಾಗಿದೆ ನೋಡಿ
ಹಾಂ ಓಕೆ ಸರ್, ಸೂಪರ್.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ಮತ್ತೆ ಸಿಕ್ಸ್ ಫಿಫ್ಟಿನಲ್ಲೇ ಇನ್ನೊಂದು ಲೆನಿನ್ ಟಿಶ್ಯೂ ಇದು, ಪ್ಲೈನ್ ಲೆನಿನ್ ಟಿಶ್ಯೂ.
ಹಾಂ ಹಾಂ ಎಸ್
ಇದು ಬಂದು ಆರುನೂರ ಐವತ್ತು.
ಹಾಂ ಹಾಂ
ಬಿಫೋರ್ಲೆ ತುಂಬ ಕಾಸ್ಟ್ಲಿ ಇತ್ತು ಪ್ರೈಸ್ ಇದು, ಬಟ್ ಇವಾಗೆಲ್ಲ ಲೆಸ್ ಆದಂಗೆಲ್ಲ ನಾನು ಕೂಡ ನಮ್ಮ ಕಸ್ಟಮರ್ಗೆ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನನಗೆ ಎಷ್ಟು ಕಡಿಮೆಗೆ ಪ್ರೈಸಿಂಗ್ ಬರುತ್ತೆ ಅಷ್ಟು ಕಡಿಮೆಗೆ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿದ್ರೆ ಅದ್ರ ಪ್ರಕಾರನೇ ಕೊಡ್ತೀನಿ, ಮಾತಿಗೆ ಚೇಂಜ್ ಆಗಲ್ಲ.
ಓಕೆ ಎಸ್ ಸೂಪರ್.
ನೋಡಿ, ಇದು ಬಂದು ಆರುನೂರ ಐವತ್ತು ರೂಪಾಯಿ.
ಎಸ್, ನೀವು ನನ್ನ like eight months nine months old videos ಯಾರಾದರೂ ನೋಡ್ಕೊಂಡು ಬಂದಿದ್ರೆ ನಿಮಗೆ ಗೊತ್ತಿರುತ್ತೆ ಫ್ರೆಂಡ್ಸ್, ಅದೆಲ್ಲ ಎಷ್ಟು ಕಾಸ್ಟ್ಲಿ ಇತ್ತು ಅಂತ. ಸೊ ಸ್ಟಾರ್ಟಿಂಗಲ್ಲಿ ಇದ್ದಿದ್ದ ಪ್ರೈಸ್ಗೆ ನಮಗೆ ಹಾಗೇನೆ ಆ ಪ್ರೈಸ್ ಹಾಗೇ ಇಡದೆ ಎಷ್ಟು ಅವರು ಕಡಿಮೆ ಆಗುತ್ತೋ ಅಷ್ಟು ನಮಗೇನೆ ಕಡಿಮೆ ಮಾಡಿ ಸರ್ ಕೊಡ್ತಾ ಇದ್ರೆ.
ಹೌದು,
ಈ ಸ್ಯಾರಿ ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ ಸರ್?
ಆರುನೂರ ಐವತ್ತು ರೂಪಾಯಿ.
ಸಿಕ್ಸ್ ಫಿಫ್ಟಿ ರುಪೀಸ್. ಇದು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬನಾರಸ್ ಸಾಫ್ಟಿ ಕೊಡ್ತಾ ಇದೀನಿ, ಒಂದು Big border Banaras softy ನೋಡಿ.
ಹಾಂ Softy silk
ಇದ್ರ ಬೆಲೆ ಬಂದು ಏಳ್ನೂರು ರೂಪಾಯಿ, seven hundred.
seven hundred. Okay sir.
Actually ಕಸ್ಟಮರ್ಸ್ಗಳೆಲ್ಲ ಇವಾಗ ಕೇಳ್ತಾ ಇದ್ದಾರೆ, ಏನಕ್ಕೆ ಸರ್ ಫಸ್ಟ್ ಎಲ್ಲ ಸಿಕ್ಸ್ ಹಂಡ್ರೆಡ್ ಮಾಡ್ತೀರಿ, ಇವಾಗ ಏನಕ್ಕೆ ಸೆವೆನ್ ಹಂಡ್ರೆಡ್ ಮಾಡಿದಿರ ಅಂತ.
ಹ್ಞೂ
ರಿಯಲಿ ನಾನೇ ಕ ನಿಮಗೆ ರೀಸನಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ.
ಇನ್ನು ಮಾರ್ಕೆಟಲ್ಲಿ ಜಾಸ್ತಿ ಇದೆ.
ಜಾಸ್ತಿ ಇದೆ, ಯಾಕಂತಂದರೆ ಇದು ಪ್ರೈಸ್ ಜಂಪ್ ಆಗಿದೆ ಇವಾಗ, ಆಟೋಮೆಟಿಕ್ ರೈಸ್ ಆಗಿದೆ.
ಹಾಂ ಓಕೆ
ಹಾಗಾಗಿ ನಾನು ನಿಮಗೆ ಇದನ್ನ ಪ್ರೈಸು ನಾನು ರೀಸನಬಲೇ ಕೊಡ್ತೇನೆ, ಸೆವೆನ್ ಹಂಡ್ರೆಡ್. ಬಾರ್ಡರ್ ಕೂಡ ಬಿಗ್ ಬಾರ್ಡರ್ ಕೊಡ್ತಾ ಇದ್ದೀನಿ, ಪ್ರೀಮಿಯರ್ ಕ್ವಾಲಿಟಿ ಸಾಫ್ಟ್ ಇದು, ನಾರ್ಮಲ್ ಕ್ವಾಲಿಟಿ ಅಲ್ಲ, ಕ್ವಾಲಿಟಿ ಹೆವಿ ಕ್ವಾಲಿಟಿ ಸಾಫ್ಟಿ ಕೊಡ್ತಾ ಇದ್ದೀನಿ. ಇದರಲ್ಲಿ ಒಂದೊಂದು ಡಿಸೈನು ಒಂದೊಂದು ಥರ ಡಿಫ್ರೆಂಟಾಗಿ ಬರುತ್ತೆ.
ಓಕೆ
ಇದರಲ್ಲಿ ಸಾಕಷ್ಟು ಡಿಸೈನ್ಸ್ ಇದೆ, ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ನೋಡಿ, ಇದು ಬಾರ್ಡರ್ ಎಷ್ಟು ದೊಡ್ಡ ಬಾರ್ಡರ್ ಅಂತ.
ಪರ್ಫೆಕ್ಟ್.
ಒಂದೊಂದು ಬಾರ್ಡ್ರನ್ನು ಕೂಡ ಎಲ್ಲ ಬಿಗ್ ಬಾರ್ಡ್ರೇ ಕೊಡ್ತೀನಿ, ಕ್ವಾಲಿಟಿನೂ ಕೂಡ ಪ್ರೀಮಿಯರ್ ಕ್ವಾಲಿಟಿ ಕೊಡ್ತೀನಿ.
ಹಾಂ
ಇದ್ರಲ್ಲಿ ಬರ್ತಕ್ಕಂಥ ಡಿಸೈನ್ಗಳನ್ನ ಅಬ್ಸರ್ವ್ ಮಾಡಿ, ಒಂದೊಂದು ಸಾರಿನೂ ಒಂದೊಂದು ಥರ ಇದೆ, ಎಲ್ಲ different varieties.
So friends, softy silk all time favourite.
ಸಾಫ್ಟಿನಲ್ಲಿ latest.
So ಬರೀ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಈ ಸಾಫ್ಟಿ ಸಿಲ್ಕ್ ಎಲ್ಲ ನಿಮಗೆ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
S, ಕಲರ್ಸ್ಗಳು ನೋಡಿ,
ಸರ್ ಹೇಳ್ದಂಗೆ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಹ್ಯೂಜ್ ಇಟ್ಟಿದ್ದಾರೆ.
ಎಲ್ಲ ಡಿಫ್ರೆಂಟ್ ಕಲರ್ಸ್,
ಸೊ ಇದು ಬೇಕಂದರೆ ಇದನ್ನು ಕೂಡ ನೀವು ಧಾರಾಳವಾಗಿ ಬಂದು ಖರೀದಿ ಮಾಡ್ಕೊಬೋದು. ಡಿಸೈನ್ಸ್ ಆಗಲಿ, ವೆರೈಟೀಸ್ ಆಗಲಿ, ಕಲೆಕ್ಷನ್ಸ್ ಆಗಲಿ ಎಲ್ಲನೂ ಬಂದ್ಬಿಟ್ಟು ಪರ್ಫೆಕ್ಟ್ ಆಗಿದೆ. ಓಕೆನಾ?
ಒಂದಕ್ಕಿಂತ ಒಂದು ಸಖತ್ತ ಇದೆ. ಸಾಫ್ಟ್ ಅಂತ ಕಲರ್ಸ್ಗಳು ಬ್ಯೂಟಿಫುಲ್ ಕಲರ್ಸ್ ಮೇಡಮ್,
ಹಾಂ ಹಾಂ ಎಸ್ ಸರ್.
ಎಲ್ಲ ಕಲರ್ಸು ಡಿಫ್ರೆಂಟ್ ನೋಡಿ.
ಬಟ್ ಯಾವುದು ರಿಪೀಟೆಡ್ ಇಲ್ಲ ಅನ್ನೋದೇ ಖುಷಿ ಆಗುತ್ತೆ ಸರ್.
ಯಾವುದು ರಿಪೀಟೆಡ್ ಇಲ್ಲ ಮೇಡಮ್, ರಿಪೀಟೆಡ್ ಯಾವುದು ಕೊಡಲ್ಲ.
ಎಲ್ಲ ನೋಡ್ರಿ, ಎಲ್ಲ ಡಿಸೈನ್ಸ್ ಕಲರ್ಸ್ ಎಲ್ಲ ಬೇರೆ ಬೇರೆ ಇದೆ. ಸೊ ನೀವು ಅಂಗಡಿಗೆ ಬಂದರೆ ನಿಮಗೆ ಗೊತ್ತಾಗುತ್ತೆ. ಯಾರಿಗೆ ಬೇಕಾದರೂ ಸಾಫ್ಟಿ ಸಿಲ್ಕ್ ಯೂಶಲಿ ಮದುವೆ ಯಾರಾದರೂ ಇಟ್ಕೊಂಡಿದ್ರಾ ಅಥವಾ ಏನು ಹೇಳೋದು ಗಿಫ್ಟಿಂಗ್ ಪರ್ಪಸ್ಗೆ ಕ್ರಿಸ್ಮಸ್ಗೆ ಯಾರಾದರೂ ಸೀರೆಗಳೆಲ್ಲ ತೊಗೋಬೇಕು ಅಂದರೂ ಕೂಡ ನೀವು ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೋಬೋದು. Not only Christmas, new year ಬರ್ತಾ ಇದೆ, ಸಂಕ್ರಾಂತಿ ಹಬ್ಬ, ಪೊಂಗಲ್ ಹಬ್ಬ ಬರ್ತಾ ಇದೆ, ಯಾವುದಕ್ಕೆ ಬೇಕಾದರೂ ಬನ್ನಿ ನೋಡಿ.
ಎಸ್,
ಒಂದ್ಸತಿ ಬಂದರೆ ಗೊತ್ತಾಗ್ಬಿಡುತ್ತೆ, ಬಂದು ರೆಗ್ಯುಲರ್ ಕಸ್ಟಮರ್ ಆಗಿಬಿಡ್ತಾರ ಅಂತ ಅನ್ಕೊಂತೀನಿ. ಈಗ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದು ವೆರೈಟಿ ಕೊಡ್ತಾ ಇದ್ದೀನಿ
Yes sir.
Seven hundred ರುಪೀಸಲ್ಲಿ. ಇನ್ನೂ ಒಂದು ಬ್ಯೂಟಿಫುಲ್ ವೆರೈಟಿ, ಇದು ಬಂದ್ಬಿಟ್ಟು ಕಾಂಚಿಪುರಂ ಸ್ಟೈಲಲ್ಲಿ ಬರುತ್ತೆ.
ಓಕೆ.
ಇದು ಒಂದು ಸೈಡ್ ಸ್ಮಾಲ್ ಬಾರ್ಡ್ರು, ಒಂದು ಸೈಡ್ ಬಿಗ್ ಬಾರ್ಡ್ರು, ಒಂದು ಸೈಡ್ ಕಾಂಟ್ರಾಸ್ಟ್ ಬರುತ್ತೆ, ಒಂದು ಸೈಡ್ ಸೆಲ್ಫ್.
ಹಾಂ
ಇದು ಬಂದು ಬಿಗ್ ಬಾರ್ಡ್ರು ಲೇಟೆಸ್ಟ್ ವೆರೈಟಿ.
ಓಕೆ
ಇದ್ರ ಬೆಲೆನೂ ಕೂಡ ನಿಮಗೆ ಸೆವೆನ್ ಹಂಡ್ರೆಡ್ ರುಪೀಸ್,
ಓಕೆ.
ಏಳ್ನೂರು ರೂಪಾಯಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿದ್ರಲ್ಲಿ ಒಂದೊಂದು ಕಲರ್ನು ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಲೇಟೆಸ್ಟ್ ಆಗಿದೆ ನೋಡಿ.
ಹ್ಞೂ
ಈಗ ಎಲ್ಲ ವೆರೈಟಿ ಡಿಫ್ರೆಂಟ್ ಇದು, ಕಲರ್ಸು ಕೂಡ ಸಖತ್ತಾಗಿದೆ.
ಹ್ಞೂ ಸೊ ಫ್ರೆಂಡ್ಸ್, ಇದನ್ನು ನೋಡ್ತಾ ಇದ್ರಲ್ಲ, ಇದು ಅಷ್ಟೇ ತುಂಬ ಗ್ರ್ಯಾಂಡ್ ಆಗಿರುವಂಥ ಎಂಬೋ ಸೀರೆಗಳಾಗಿರ್ತವೆ. ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೆಲ್ಲ ಸೆವೆನ್ ಹಂಡ್ರೆಡ್ ರುಪೀಸಲ್ಲಿ ಬರುತ್ತೆ. ಜೊತೆಗೆ ಇದ್ರ ಜೊತೆನಲ್ಲೇ ಇನ್ನೂ ಒಂದು ವೆರೈಟಿ, ಇದು ಸ್ಟೋನ್ ವರ್ಕು, ಇದು ಕೂಡ seven hundred madam.
ಹಾಂ ಸ್ಟೋನ್ ವರ್ಕ್ ಇದೆಲ್ಲ ಸರ್, ಎಷ್ಟು ಸರ್ ಇದು? Seven hundred rupees?
Yes madam, seven hundred, full grand rich look. ಇದು ಕೂಡ ಏಳ್ನೂರು ರೂಪಾಯಿ.
ಓಕೆ
ನಾನು ಈ ಸಲ ಸ್ವಲ್ಪ ಈಗ ಈ ಸಂಕ್ರಾಂತಿ ಹಬ್ಬ ಮತ್ತೆ ಇದೆಲ್ಲ ಬರ್ತಾ ಇದೆಯಲ್ಲ, ಈ ಧನುರ್ಮಾಸ ಬೇರೆ ಬರ್ತಾ ಇದೆ, ಕ್ರಿಸ್ಮಸ್ ಬರ್ತಾ ಇದೆ, ನ್ಯೂ ಇಯರ್ ಬರ್ತಾ ಇದೆ, ಅದನ್ನ ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ಕಸ್ಟಮರ್ಸ್ಗಳು ಒಂದು ರೀಸನಬಲ್ ಪ್ರೈಸಲ್ಲಿ ಒಂದು ಒಳ್ಳೆ ವೆರೈಟಿ ಹಾಕ್ಲಿ ಅನ್ನೋ ಉದ್ದೇಶದಿಂದ ನಾನು ಇದನ್ನು ಕೂಡ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಕೊಡ್ತಾ ಇದ್ದೀನಿ.
ಸರ್, ಇದು ಸೂಪರ್ ಆಗಿದೆ ಸರ್. ಹ್ಞೂ ಹೌದು. ಹಾಂ ಹಾಂ
ಇದರಲ್ಲೂ ಕೂಡ ಸಾಕಷ್ಟು ಡಿಸೈನ್ಸ್ ಇದೆ, ಅಬ್ಸರ್ವ್ ಮಾಡ್ಬೋದು ನೀವು.
ಎಸ್
ನೋಡಿ, ಇದೆಲ್ಲ ಏಳ್ನೂರು ರೂಪಾಯಿ ಮೇಡಮ್, ಇದು ಸೆವೆನ್ ಹಂಡ್ರೆಡ್ ರುಪೀಸ್.
ಬರೀ ಏಳ್ನೂರು ರೂಪಾಯಿಗೆ ಎಂಥ ಒಳ್ಳೆ ಸೀರೆಗಳು ಅನ್ನೋ ಥರ ಇದೆ.
ಎಸ್
ಸೊ ಇದು ಬೇಕಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ, ಸೂಪರ್ ಆಗಿದೆ ಇದೆಲ್ಲ.
ಇದೆಲ್ಲ ಸೆವೆನ್ ಹಂಡ್ರೆಡ್ ರುಪೀಸಲ್ಲೇ ಬರುತ್ತೆ
ಪರ್ಫೆಕ್ಟ್ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡಿ ಸರ್.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಸೆವೆನ್ ಫಿಫ್ಟಿನಲ್ಲಿ ಒಂದು ಬ್ಯೂಟಿಫುಲ್ ಸಾರಿ.
ಹಾಂ ಹಾಂ
ನಿಮಗೆ ಬಿಲೋ ತೌಸಂಡಲ್ಲೇ ಸಾಕಷ್ಟು ವೆರೈಟೀಸ್ ಕೊಟ್ಬಿಡ್ತೀನಿ.
ಎಸ್
ನಿಮಗೆ ಖುಷಿಯಾಗೋ ರೀತಿಲಿ ಐಟಮ್. ದಯವಿಟ್ಟು ನೀವು ವಿಡಿಯೋ ನೋಡಿ ಬರ್ತೀರಲ್ವಾ, ವಿಡಿಯೋ ನೋಡಿ ಬಂದಾಗ ದಯವಿಟ್ಟು ವಿಡಿಯೋ ಓಪನ್ ಮಾಡಿನೇ ನೋಡಿ.
ಹ್ಞೂ
ಯಾಕಂತಂದ್ರೆ ನೀವು ಏನೇನು ನಾವು ನೋಡ್ಸಿರ್ತೀವಿ ವೆರೈಟಿ, ಅದು ಪ್ರತಿಯೊಂದು ವೆರೈಟಿ ನಮ್ಮ ಹತ್ರ ಸ್ಟಾಕ್ ಇರ್ತದೆ.
ಓಕೆ
ಪ್ರತಿಯೊಂದು ವೆರೈಟಿನೂ ಸ್ಟಾಕ್ ಇರುತ್ತೆ. ಯಾಕಂದ್ರೆ ಎಸ್ ಮೇಡಮ್, ಒಂದು ನ್ಯೂ ಕಲೆಕ್ಷನ್, ವೆರೈಟಿ ಸಖತ್ತಾಗಿದೆ.
ಸರ್, ಇದು ಹೊಸ ಕಲೆಕ್ಷನ್ ಅಲ್ಲ ಸರ್?
ಸೆವೆನ್ ಫಿಫ್ಟಿ ರೇಂಜು, ಏಳ್ನೂರ ಐವತ್ತು ರೂಪಾಯಿ ರೇಂಜು ಕೂಡ ನಿಮಗೆ ಬರ್ಡನ್ ಆಗೋ ರೀತಿ ಪ್ರೈಸ್ ಕೊಡಲ್ಲ, ಹೋಲ್ಸೇಲ್ ಪ್ರೈಸೇ ಕೊಡ್ತೀನಿ ನೋಡಿ.
ಓಕೆ ಹ್ಞೂ ಹ್ಞೂ
ಬಟ್ ನಾನು ಏನೇನು ತೋರಿಸಿರ್ತೀನಿ ಇದು ಪ್ರತಿಯೊಂದು ವೆರೈಟಿ ನಿಮಗೆ ಸಿಕ್ಕತ್ತೆ.
ಓಕೆ
ನಾವು ಹಾಕಿರೋ ವೆರೈಟಿ ಪ್ರತಿಯೊಂದು ಸಿಕ್ಕತ್ತೆ.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸೆವೆನ್ ಫಿಫ್ಟಿ ರೇಂಜಲ್ಲಿ ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೆಲ್ಲ ಬಂದು ಸೆವೆನ್ ಫಿಫ್ಟಿ ರೇಂಜಲ್ಲಿ ಇದೆ. ಈ ಟರ್ನಿಂಗ್ ಬಾರ್ಡ್ರು ಬ್ರೊಕೆಡ್ ಸಾರಿ, ಇದು ಆ್ಯಕ್ಚುಲಾಗಿ ನಿಮಗೆ ಗೊತ್ತಿರುತ್ತೆ ಪ್ರೈಸು ಬಜಾರಲ್ಲಿ ಏನು ರೇಟಿಗೆ ಮಾಡ್ತಾರೆ ಅಂತ. ನಾನು ಕೊಡೋ ಪ್ರೈಸ್ ಬಂದು ನಿಮಗೆ ಬರೀ ಎಂಟುನೂರ ಐವತ್ತು ರೂಪಾಯಿ.
ಹೌದು, ಎಂಟುನೂರ ಐವತ್ತು. ಓಕೆ
ಸೂಪರ್ ಪ್ರೈಸು, ತೊಗೊಂಡೋಗಿ ಉಡಿ, ಖುಷಿ ಖುಷಿಯಾಗಿ ಉಡಿ. ಬರೀ ಎಂಟುನೂರ ಐವತ್ತು, ಬಲ್ಕಾಗಿ ತಗೊಂಡ್ರೆ ಹತ್ತು percent discount.
Yes, offer super ಆಗಿದೆ ಸರ್. ಬಲ್ಗಾಗಿ ತೊಗೊಂಡ್ರೆ ಹತ್ತು percent discount.
Super price,
ಇದು ಮಾತ್ರ ಅಲ್ಲದೆ ನಮಗೆ ರೀಸೆಲ್ಲರ್ಸ್ ವ್ಯಾಪಾರಸ್ಥರು ಬಂದರೆ ಅವ್ರಿಗೆ ಇನ್ನೂ ಡಿಸ್ಕೌಂಟ್ಸ್ ಇದೆ ಅಲ್ಲ ಸರ್?
hundred percent ಕೊಡ್ತೀನಿ ನಾನು.
ಹಾಂ
ಕೊಡೋ ಪ್ರೈಸ್ ನಿಮ್ಗೆ ಎಲ್ಲೂ ಸಿಗಬಾರ್ದು, ಆ ಥರ ಪ್ರೈಸಿಂಗ್ ಕೊಡ್ತೀನಿ ನಾನು ನಿಮಗೆ.
ಓಕೆ. ಸೊ ವ್ಯಾಪಾರಸ್ಥರು ಹೆಣ್ಮಕ್ಳು ಎಷ್ಟೋ ಜನ ಮನೇಲೇ ವ್ಯಾಪಾರ ಮಾಡಬೇಕು ಅಂದ್ಕೊಂಡಿದ್ರಲ್ಲ, ಅವರು ಕೂಡ ಇವ್ರನ್ನ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು, ಪರ್ಚೇಸ್ ಮಾಡ್ಕೊಬೋದು. ನಿಮಗೆ ಏನು ಪ್ರೈಸ್ ಹೇಳ್ತಾರೋ ಇದಕ್ಕಿಂತ ಇನ್ನೂ ಕಡಿಮೆ ಪ್ರೈಸಲ್ಲಿ ಮಾಡ್ಕೊಡ್ತಾ ಇದ್ದಾರೆ. ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ. Yes sir.
Madam ನೋಡಿ, ಈಗ ಒಂದು ಬ್ಯೂಟಿಫುಲ್ ಮಿನಿ ಕಾಂಚಿಪುರಂ ಸಾರಿ ಕೊಡ್ತಾ ಇದ್ದೀನಿ. ಒಂದ್ ಸೈಡ್ ಬಿಗ್ಗು, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್.
ಹಾಂ ಹಾಂ
ಬಹಳ ಚೆನ್ನಾಗಿದೆ ಸಾರಿ. ಪಲ್ಲು ಬಂದು ಫ್ಯಾನ್ಸಿ ಪಲ್ಲು.
ಎಷ್ಟು ಸರ್ ಇದು?
ಇದು ಬೆಲೆ ಸಾವಿರ ರೂಪಾಯಿ ಅಷ್ಟೇ, ಸಾವಿರ ರೂಪಾಯಿ ಅಷ್ಟೇ.
ಸಾವಿರ ರೂಪಾಯಿ.
ಐಟಮ್ ಎಲ್ಲ ಡಿಫ್ರೆಂಟೇ ಕೊಡ್ತೀನಿ, ಯಾವುದು ಕಾಮನ್ ಕೊಡಲ್ಲ. ನಾನು ಬಿಫೋರಿಂದಲೂ ಹೇಳ್ತಾ ಇದ್ದೀನಿ, ನಿಮಗೆ ಕೊಟ್ಟರೆ ಐಟಮ್ ಡಿಫ್ರೆಂಟೇ ಕೊಡೋದು.
ಹ್ಞೂ
ಕಾಮನ್ ಸಾರಿ ಒಂದು ಪೀಸು ಸಹ ನಿಮಗೆ ತೋರಿಸಲ್ಲ ನಾನು.
ಡಿಫ್ರೆಂಟ್ ಆಗಿ. ಹಾಂ
ನೋಡಿ, ಇದು ಬಂದು ನಿಮಗೆ ತೌಸಂಡ್ ರುಪೀಸಲ್ಲಿ. ನೋಡಿ, ಈ ತೌಸಂಡ್ ರುಪೀಸಲ್ಲಿ ಈ ಸಲ ನಿಮಗೆ ಸುಮಾರು ಒಂದು ಐದರಿಂದ ಆರು ಡಿಸೈನ್ ತೋರಿಸ್ತೀನಿ.
ಓಕೆ
ಇದೆಲ್ಲ ಬಂದು ತೌಸಂಡ್ ರುಪೀಸಲ್ಲೇ ಬರುತ್ತೆ. ಇದೆಲ್ಲ ತೌಸಂಡ್ ರುಪೀಸು. ಇದರಲ್ಲಿ ನೆಕ್ಸ್ಟ್ ನಿಮಗೆ ಕ್ರೇಪ್ ಬರುತ್ತೆ, ರಾ ಸಿಲ್ಕ್ ಬರುತ್ತೆ, ಸಾಫ್ಟಿ ಬರುತ್ತೆ.
ಹ್ಞೂ
ನೋಡಿ, ಈ ಥರ ಫ್ಯಾನ್ಸಿ ಕಾಟನ್ ಬರುತ್ತೆ ಇದೇ ಪ್ರೈಸಲ್ಲೆಲ್ಲ. ನೋಡಿ, ಇದು ಕೂಡ thousand rupees range.
okay
Temple border with white ಬುಟ್ಟ, ಮಸ್ತಾಗಿದೆ ಸಾರಿ.
ಎಸ್,
ಇದು ಕೂಡ ತೌಸಂಡ್ ರುಪೀಸ್. ನೋಡಿ, ಈ ಸಲ ಎಲ್ಲ ನಿಮ್ಗೆ ಆಫರಲ್ಲಿ ಪ್ರೈಸಿಂಗ್ ಕೊಡ್ತಾ ಇದ್ದೀನಿ.
ಸಾವಿರ ರೂಪಾಯಿಗೆ the best collections. ನನ್ನ ಕೇಳಿದ್ರೆ ಅಂದರೆ ಇದು ತುಂಬಾ ಬ್ಯೂಟಿಫುಲ್ ಆಗಿದೆ.
ಸಖತ್ತಾಗಿದೆ ಸೆಲೆಕ್ಷನ್.
ಒಂಥರ ಒಂದು ರಿಚ್ ಲುಕ್ ಕೊಡುವಂಥ ಸೋಬರ್ ಕಲರ್ಸಲ್ಲಿ ಮಾಡಿದರೆ. ಸೊ ಇದು ಬೇಕಂದರೆ ಇದನ್ನು ಕೂಡ ಪರಿಧಿ ಖರೀದಿ ಮಾಡ್ಕೊಳ್ಳಿ. ಒಳ್ಳೆ ಡಿಸೈನ್ಸು, ಒಳ್ಳೆ ವೆರೈಟೀಸು, ಯಾರು ಮಿಸ್ ಮಾಡ್ಕೋಬೇಡಿ. ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಇದೆಲ್ಲ ಬಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಆಫ್ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತಲೇ ಹೇಳ್ಬೋದು.
ಎಸ್
ಸೊ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ರುಪೀಸ್ ರೇಂಜಲ್ಲೇ ಇನ್ನೂ ವೆರೈಟೀಸ್ ಇದೆ ಮೇಡಮ್.
ಇನ್ನು ತೌಸಂಡ್ ರುಪೀಸ್ ರೇಂಜಲ್ಲಿ ಇದೆಯಾ ಸರ್? ಎಸ್
ನೋಡಿ, ಇದು ಬಂದು ಕ್ರೇಪ್ ಸಿಲ್ಕ್, ಅಂದ್ರೆ ಪ್ಯೂರ್ ರೇಷ್ಮೆ ಅಲ್ಲ, crepe crepe sari, normal crepe saree with ಬುಟ್ಟ, ಸಖತ್ತಾಗಿದೆ ಸಾರಿ.
ಓಕೆ. ಹ್ಞೂ normal crepe sarees,
ಇದು ಕೂಡ ಬರೀ ತೌಸಂಡ್ ರುಪೀಸ್.
ಎಸ್, ಇದು ಆಲ್ ಟೈಮ್ ಫೇವ್ರೇಟ್, ಎಲ್ಲ ತೊಗೊತಾನೆ ಇರ್ತಾರೆ.
ಹೌದು, ಇದರಲ್ಲಿ ಪ್ಲೈನು ಬುಟ್ಟ ಅನ್ಕೊಂಡು ಸಾಕಷ್ಟು ವೆರೈಟೀಸ್ ಇದೆ ಇದರಲ್ಲಿ.
ಓಕೆ, ಕಾಂಟ್ರಾಸ್ಟ್ ಇದೆ ಎಲ್ಲದಕ್ಕೂ.
ಪ್ಲೈನ್ ಇದೆ, ಬುಟ್ಟ ಇದೆ, ಕಾಂಟ್ರಾಸ್ಟ್ ಇದೆ, ಒಂದಕ್ಕಿಂತ ಒಂದು ಸಖತ್ ನೋಡಿ. ಕಾಪರ್ ಜರಿ ವೆರೈಟಿ ವೆರೈಟಿಯಾಗಿ ಸೆಲೆಕ್ಷನ್ಸ್ ಇದೆ ಇದು. ಇದ್ರ ಬೆಲೆನೂ ಕೂಡ ನಿಮಗೆ ಬರೀ ಸಾವಿರ ರೂಪಾಯಿ ಅಷ್ಟೇ ನೋಡಿ.
ಸಾವಿರ ರೂಪಾಯಿ.
ಇದರಲ್ಲಿ ವೆರೈಟೀಸ್ ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು ಸೂಪರ್ ಸೂಪರ್ ವೆರೈಟೀಸ್. ಕಲರ್ ಅಂತೂ ಸಖತ್ತಾಗಿದೆ ನೋಡಿ. ಇದು ಕೂಡ ನಿಮಗೆ ತೌಸಂಡ್ ರುಪೀಸಲ್ಲೇ ಬರುತ್ತೆ
ಎಸ್,
ನೋಡಿ. ಇದರಲ್ಲಿ ಚೆಕ್ಸು, ಕ್ರೇಪಲ್ಲಿ ಚೆಕ್ಸ್, ಇದು ಕೂಡ thousand rupees.
Wow.
Piping border ಭಾಳ ಚೆನ್ನಾಗಿದೆ ಸಾರಿ,
ಸೊ ಫ್ರೆಂಡ್ಸ್, ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most beautiful ಸೀರೆಗಳು ಇದಾಗಿರ್ತವೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ವೆರೈಟೀಸ್.
ಎಸ್,
ಇದೇ ತೌಸಂಡ್ ರುಪೀಸಲ್ಲಿ ಇನ್ನೂ ಒಂದು ಬ್ಯೂಟಿಫುಲ್ ವೆರೈಟಿ ಕೊಡ್ತಾ ಇದ್ದೀನಿ ಈ ಸಲ.
ವಾ,
ಇದು ಇನ್ನೂ ಸಖತ್ತಾಗಿದೆ ಸಾರಿ. ಸಾಫ್ಟಿ ಕೇಳ್ತಿದ್ರಲ್ಲ ನೀವು, ಸಾಫ್ಟ್ ಇದ್ರಲ್ಲಿ ವೆರೈಟಿ ನೋಡಿ ಇದು ಹೇಗಿದೆ.
ಹ್ಞೂ ಹೌದು. ಹಾಂ,
ನಾರ್ಮಲ್ ಸಾರಿ ಅಲ್ಲವೇ ಇಲ್ಲ ಇದು,
ಎಸ್,
ತುಂಬಾನೇ ಎಕ್ಸಲೆಂಟ್ ಸಾಫ್ಟಿನಲ್ಲಿ ಬ್ಯೂಟಿಫುಲ್ ಸಾರಿ ಇದು ನೋಡಿ.
ಡಿಫ್ರೆಂಟ್ ಆಗಿ ಮಾಡಿದ್ರಾ?
ಇದು ಕೂಡ ತೌಸಂಡ್ ರುಪೀಸ್. ಇದು ಹೊಸದಾಗಿ ಮಾಡಿಸಿರೋಂಥ ವೆರೈಟಿ ಹೆಂಗಿದೆ ಸೆಲೆಕ್ಷನ್ಸ್ ಅಂತ.
ಓಕೆ, ಸೊ ಸಾಫ್ಟಿನಲ್ಲಿ the most beautiful ಸೀರೆಗಳು ಬರೀ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ.
ಬ್ಯೂಟಿಫುಲ್ ಸಾರಿ ನೋಡಿ,
ಇದು ಅಷ್ಟೇ, ನೀವು ಧಾರಾಳವಾಗಿ ತೊಗೊಂಡೋಗಿ ಸಾವಿರದ ಐನೂರು ರೂಪಾಯಿ ತನಕ ಸೆಲ್ ಮಾಡ್ಬೋದು. ಸೊ ಕ್ಲಾರಿಟಿ ಆಗಲಿ, ವೆರೈಟಿ ಆಗಲಿ, ಡಿಸೈನ್ಸ್ ಆಗಲಿ ಎಲ್ಲನೂ ಬಂದುಬಿಟ್ಟು the best ಅಂತ ಹೇಳ್ಬಿಟ್ಟು ನಾನು ನಿಮಗೆ ಭರವಸೆ ಕೊಡ್ತೀನಿ.
ಇದೆಲ್ಲ ತೌಸಂಡ್ ರುಪೀಸ್ ನೋಡಿ.
Yes sir, super sir, super sir.
ಇದೆಲ್ಲ ನಿಮಗೆ thousand ರುಪೀಸಲ್ಲೇ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಸ್ಟಾರ್ಟ್ ಮಾಡಿ ಅಪ್ ಟು ತೌಸಂಡ್ ರುಪೀಸ್ವರೆಗೂ ಏನೇನು ವೆರೈಟೀಸ್ ಬರುತ್ತೆ ಎಲ್ಲ ವೆರೈಟೀಸು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ.
ಹಾಂ, ಓಕೆ,
ಮತ್ತೆ ಇನ್ನಷ್ಟು ವೆರೈಟೀಸು ಮತ್ತೆ ಇನ್ನಷ್ಟು ಕಲೆಕ್ಷನ್ಸು ಜೊತೆನಲ್ಲಿ ನಾಳೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.
super sir, thank you, thank you.